Nanjangud ನಗರದ ನಂದಿ ಕನ್ಸ್ಟ್ರಕ್ಷನ್ ಸಭಾಂಗಣದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನಗರಸಭೆಯ ಅಧ್ಯಕ್ಷ ಸ್ವಾಮಿ ಹಾಗೂ ಪೌರಾಯುಕ್ತ ನಂಜುಂಡಸ್ವಾಮಿ ನೇತೃತ್ವದ ಕಾರ್ಯಕ್ರಮವನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ಉದ್ಘಾಟನೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ನಂಜನಗೂಡು ನಗರದ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುವ ಸುಮಾರು 12 ಜನ ಪೌರಕಾರ್ಮಿಕರಿಗೆ ಸನ್ಮಾನಿಸುವ ಮೂಲಕ ಗೌರವಿಸಲಾಯಿತು. ಈ ವೇಳೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಪೌರಕಾರ್ಮಿಕರ ಬದುಕಿನ ಬದಲಾವಣೆಗೆ ಎಲ್ಲ ಸಹಕಾರ ಮಾಡುವೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭಾ ಅಧ್ಯಕ್ಷ ಸ್ವಾಮಿ ಹಾಗೂ ಪೌರ ಸ್ವಾಮಿ ಸೇರಿದಂತೆ ಹಲವು ಮುಖ್ಯಸ್ಥರು ಭಾಗಿಯಾಗಿದ್ದರು.
ಈಗಾಗಲೇ ಪೌರ ಆಯುಕ್ತರಿಗೆ ತಾವು ಮನವಿಯನ್ನು ಕೊಟ್ಟಿದ್ದೀರಾ ಮತ್ತು ಶಾಸಕರು ನಿಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆಯನ್ನು ಮಾಡಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ತಾವು ಹಗಲುಗಳು ರಾತ್ರಿನೂ ಮಾಡ್ತೀರಾ, ಹಗಲು ಮಾಡ್ತೀರಾ. ಹಗಲಿರುಳು ಜನಸೇವೆ ಮಾಡುವ ಶ್ರಮಿಕರು. ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವರು ಏನು ಹೇಳಿದ್ದಾರೆ, ಅದನ್ನು ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು ಪೌರ.
ಪೌರಕಾರ್ಮಿಕರು ಎಲ್ಲರೂ ಬಂಧು ಮಿತ್ರರು ನಿಮ್ಮ ಶ್ರಮದಿಂದ ಮಾತ್ರ ಅದು ಸಾಧ್ಯ ಆಯಿತು ಅಂತ ನಮಗೆ ವೇದಿಕೆಯ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಬಂಧುಗಳೇ, ನಾವು ನಿಮ್ಮೊಟ್ಟಿಗೆ ಸದಾಕಾಲ ನಿಮ್ಮೊಟ್ಟಿಗೆ ಇರ್ತೇವೆ. ನಮ್ಮ ತಂದೆಯವರು ಸಿ.ಆರ್. ಅವರು ಕೂಡ ನಿಮ್ಮೊಟ್ಟಿಗೆ ಸದಾಕಾಲ ನಿಂತು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ. ನಂಜನಗೂಡು ನಗರಸಭೆಯ.